ಹಳ್ಳಿ task ಮತ್ತು ಯಾವುದದು ರಾಕ್ಷಸರು ಗಂಧರ್ವರು task.
Hmm.
ಸೊ ಎರಡು ಕಡೆಯಿಂದನೂ ತಪ್ಪಾಗಿದೆ ಅಲ್ಲಿ. ಅಂದರೆ ಜನ ಒಂದು ಒಂದು ಗ್ಯಾಂಗ್, ಒಂದು ಗ್ರೂಪ್ನ ಟೀಮ್ನ ಏನು ಬ್ಯಾಕಪ್ ಮಾಡ್ತಿದ್ರು ಗೊತ್ತಾ?
Yeah.
So ಒಬ್ರು ಯಾರೋ ಒಂದು ಸ್ಟ್ಯಾಂಡ್ ತೊಗೊಂಡ್ರು, ಸೊ ಅವರೇ ಉತ್ತಮ ಅಂತೆಲ್ಲ ಏನು ಇದು ಮಾಡ್ತಾಯಿದ್ರು. It is not that. ಹಳ್ಳಿ ಟಾಸ್ಕಲ್ಲಿ ಎಷ್ಟು ತೋರಿಸಿದಾರೋ ನಂಗೆ ಗೊತ್ತಿಲ್ಲ, ನಾನು ಹಳೆ ಎಪಿಸೋಡ್ಸ್ ನೋಡಿಲ್ಲ, ನೋಡೋಕೆ ಇಷ್ಟನೂ ಪಡಲ್ಲ. Because ನನಗೆ ಇದ್ದಿದ್ದ ಪರ್ಸ್ಪೆಕ್ಟಿವ್ ಚೇಂಜ್ ಮಾಡಿಬಿಡ್ತಾರೆ. ಅಂದರೆ ಅಲ್ಲಿ ನಾನು ನೋಡಿರೋ ಪರ್ಸ್ಪೆಕ್ಟಿವೇ ಬೇರೆ, ಟ್ವೆಂಟಿ ಫೋರ್ ಅವರ್ಸ್ ಜೀವಿಸಿ ಇಲ್ಲಿ ಅವ್ರು ತೋರಿಸಿರೋ ಪರ್ಸ್ಪೆಕ್ಟಿವ್ ಬೇರೆ ಆಗಿರೋದ್ರಿಂದ ಆಗಿರಬಹುದು, ನನಗೆ ಗೊತ್ತಿಲ್ಲ.
Yeah. Hmm.
ಸೊ ಅಲ್ಲಿ ಎರಡು ಕಡೆಯಿಂದನೂ ತಪ್ಪಾಗಿದೆ. ಒಂದು ಏನಂತಾರೆ, ಆ್ಯಕ್ಷನ್ ಇಲ್ಲದೆ ರಿಯಾಕ್ಷನ್ ಬರೋಕ್ಕೆ ಸಾ ಚಾನ್ಸೇ ಇಲ್ಲ. ಸೊ ಆ ಕಡೆಯಿಂದ ಪ್ರವೋಕ್ ಆದಾಗಲೇ ಇನ್ನೊಬ್ರು ಪ್ರವೋಕ್ ಆಗಿ ಏನೋ ಮಾತುಗಳು ಬಂದಿರುತ್ತೆ. ಸೊ ಎರಡು ಕಡೆಯಿಂದನೂ ತಪ್ಪಾಗಿರುತ್ತೆ. ಸೊ ಒಂದು ಕಡೆನ ಇಟ್ಕೊಂಡು ಇವ್ರದೇ ತಪ್ಪು, ಇವರೇ ವಿಲನ್ಗಳು ಅಂತ ಪೋಟ್ರೆ ಆಗಿರೋದು, ಅದು ನನಗೆ ಬೇಜಾರಿದೆ ಸ್ವಲ್ಪ. ಅಂದರೆ ನಾನು ನಾನು ಕೇಳ್ಪಟ್ಟಿದ್ರಿಂದ ನಾನು ಅದನ್ನು ಹೇಳ್ತಾ ಇದ್ದೀನಿ ಹೊರತು ನಾನು ಯಾವುದನ್ನು ನೋಡಿಲ್ಲ ಇನ್ನು.
Yeah.
ಸೊ ಅದೊಂದು ಬೇಜಾರಿದೆ.
Yes.
And also ರಾಕ್ಷಸರು ಗಂಧರ್ವ ಟಾಸ್ಕಲ್ಲೂ ಅಷ್ಟೇ, ಮೊದಲು ರಾಕ್ಷಸರಾದವರು ನಮಗೆ ಪ್ರವೋಕ್ ಮಾಡಿ ನಮಗೆ ಟಾರ್ಚರ್ ಕೊಟ್ಟಿರೋದ್ರಿಂದ ನಾವು ರಾಕ್ಷಸರಾದಾಗ ಇಲ್ಲ ಇದನ್ನೇ ವಾಪಸ್ ಕೊಡಬೇಕು ಅಂತ ನಾವು ನಾವು ಥಿಂಕ್ ಮಾಡಿದ್ದು it is wrong ಈಗ ಯೋಚನೆ ಮಾಡಿದ್ರೆ. ಬಟ್ ಅಲ್ಲಿ ನಮ್ಗೆ ಪ್ರವೋಕ್ ಆಗಿದ್ದ ರೀತಿ ಇಲ್ಲ ನಾವು ಕೊಡಲೇಬೇಕು ವಾಪಸ್ಸು ಅಂತ ನಾವು ಕೊಟ್ಟಿರೋದೇ ಹೊರತು ಅವ್ರಿಗೆ ಹರ್ಟ್ ಮಾಡಬೇಕು ಅಂತ ಯಾವುದು ಕೊಟ್ಟಿರೋದು.
Yeah.
School task ಬಂತು ಗೊತ್ತಾ, ಅದು ಸಖತ್ ಮಜಾ ಮಾಡಿದ್ದೀನಿ.
Yeah.
ಅಂದರೆ ಯಾವ ಥರ ಆಗ್ತಿತ್ತು ಅಂದರೆ ಬೆಳಗ್ಗೆಯಿಂದ ರಾತ್ರಿ ಸಾಯಂಕಾಲದವರೆಗೂ ಅವರು ನಮಗೆ ಲೈಟ್ ಆಫ್ ಮಾಡೋವರೆಗೂ ಅಷ್ಟು ಆ್ಯಕ್ಟಿವ್ ಆಗಿರಬೇಕು, ಅಷ್ಟು ನಾವು ಎಂಟರ್ಟೈನಿಂಗ್ ಆಗಿರಬೇಕು, ಅಷ್ಟು ಆ್ಯಕ್ಟ್ ಮಾಡಬೇಕು.
Hmm.
ಲೈಟ್ ಆಫ್ ಆದಮೇಲೆ ಹೋಗಿ ಮಲಗಿದ ತಕ್ಷಣ ಹೋಗಿ ಹಿಂಗೆ ದಿಂಬಿಗೆ ತಲೆ ಕೊಟ್ಟಿದ ತಕ್ಷಣ ನಿದ್ದೆ ಬರ್ತಾಯಿತ್ತು, ಅಷ್ಟು ಸುಸ್ತಾಗಿರ್ತಾ ಇತ್ತು ಮೆಂಟಲಿ ಫಿಸಿಕಲಿ. ಆಟ ಆಡಿ ಟೀಚರ್ ಆದಾಗಲೂ ಆಗಿರ್ಬೋದು ಅಥವಾ ಮಕ್ಕಳಾದಾಗಲೂ ಆಗಿರ್ಬೋದು, ಸಖತ್ ನಾನಂತೂ ಮಜಾ ಮಾಡಿದ ವೀಕ್ ಅದು.
Yeah. Yeah.
ಆ School task ನಾನು ಯಾವತ್ತೂ ಮರೆಯೋಕ್ಕಾಗಲ್ಲ. ಇನ್ನಷ್ಟು ಪ್ರಾಬ್ಲಿ ಕ್ರಿಯೇಟಿವ್ ಆಗಿರಬೇಕಾಗಿತ್ತು ಅಂತ ಅನಿಸುತ್ತೆ ನಾವು.